ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ scholarship ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ P M Usha scholarship. So ಈ P M Usha ಅನ್ನೋ scholarship ಎಲ್ಲರ ತಲೆಯರು ತಲೆಯಲ್ಲೂ ಒಂಥರ ಹುಚ್ಚು ಹಿಡ್ದವ್ರ ಥರ ಆಗಿಬಿಟ್ಟಿದೆ. ಅಂದರೆ ಎಷ್ಟೋ ಜನ P M Usha scholarship ಹೆಸರು ಕೇಳಿದ್ದೀರಾ, ಅಪ್ಲಿಕೇಶನ್ ಹಾಕಿಲ್ಲ. ಎಷ್ಟೋ ಜನ P M scholarship P M Usha ಸ್ಕಾಲರ್ಶಿಪ್ಗೆ application ಹಾಕ್ಲಿಕ್ಕೆ ಹೋಗ್ತಿದ್ದೀರಾ, ಏನಂತ ಗೊತ್ತಾಗ್ತಿಲ್ಲ. So P M Usha scholarship ಅಂದರೆ ಏನು, so P M Usha scholarship ಬಿಟ್ಟಿದ್ದಾರೋ ಬಿಟ್ಟಿಲ್ವೋ, ಮತ್ತು P M Usha ಸ್ಕಾಲರ್ಶಿಪ್ನ ಯಾವ ವೆಬ್ಸೈಟ್ನಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ಹಾಕಬೇಕು, ಅಥವಾ P M Usha scholarship ಬಿಟ್ಟಿರೋದು ಎಷ್ಟೋ ಜನ ಹೇಳ್ತಿದ್ದಾರೆ ಸುಳ್ಳು ಅಂತ ಹೇಳ್ತಿದ್ದಾರೆ, ಎಷ್ಟೋ ಜನ ನಿಜವಾಗ್ಲೂ ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತು starting date, end date, so ಇವೆಲ್ಲ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಸೊ ಈ ವಿಡಿಯೋದಲ್ಲಿ ನಾನು P M Usha scholarship ಬಿಟ್ಟಿರೋದು ನಿಜಾನ ಸುಳ್ಳ ಅಥವಾ ಯಾವ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ ಏನು ಎತ್ತ ಅಂತ ನಿಮ್ಮೆಲ್ಲ ಕ್ವಶನ್ಗಳಿಗೆ ಆನ್ಸರ್ ಹೇಳ್ತೀನಿ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ನನ್ನ ಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job update, private job update, scholarship update ಮತ್ತು ಆ ಸ್ಕಾಲರ್ಶಿಪ್ಗಳನ್ನ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಜಾಬ್ಗಳನ್ನ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋ ಡೀಟೇಲ್ಸ್ ಡೀಟೇಲ್ ಆಗಿರೋ ಡೀಟೇಲ್ಸ್ನ ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲೂ ಈ ಕಾಲೇಜ್ ಮಕ್ಕಳಿಗಂತೂ ತುಂಬ ಯೂಸ್ಫುಲ್ ಆಗಿರೋಂಥ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ. ನೀವು ಪರ್ಸ್ನಲ್ ಆಗಿ ನಾನು ಕಾಂಟ್ಯಾಕ್ಟು ಮಾಡ್ಬೋದು, ಮೆಸೇಜು ಮಾಡ್ಬೋದು, ಮತ್ತು comment ಬಾಕ್ಸ್ನಲ್ಲಿ ಕಮೆಂಟು ಮಾಡ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ so P M Usha scholarship ಬಗ್ಗೆ ಪಟ ಪಟ ಅಂತ ಹೇಳ್ತೀನಿ. P M Usha scholarship ಏನಿದೆ ಅಲ್ವಾ ಫ್ರೆಂಡ್ಸ್, ಈ ಹಿಂದೆ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಅಪ್ಲೋಡ್ ಆಗಿತ್ತು, ಮತ್ತು ಎಲ್ಲ ಕಡೆ ನ್ಯೂಸಲ್ಲೂ ಕೂಡ ಬಂದಿತ್ತು, ಪೇಪರಲ್ಲೂ ಕೂಡ ಬಂದಿತ್ತು, ನಿಮಗೆ ಮೊಬೈಲ್ನಲ್ಲಿ ನೋಟಿಫಿಕೇಷನ್ ಕೂಡ ಬಂದಿದೆ. P M Usha scholarship start ಆಗಿದೆ. ಇಪ್ಪತ್ತೆರಡು ಸಾವಿರ scholarship ಅಮೌಂಟ್ ಆಗಿರುತ್ತೆ. ಇದಕ್ಕೆ ಎಷ್ಟು ಯಾವ್ಯಾವ ಜನರ ಯಾರ್ಯಾರು ಹಾಕ್ಬೋದು, ಯಾವ ಸ್ಟೂಡೆಂಟ್ಗಳು ಯಾರ್ಯಾರಿಲ್ಲ ಮತ್ತು ಎಲ್ಲನೂ ಹೇಳಿದ್ದಾರೆ. ಅದ್ರ ಬಗ್ಗೆ ಪ್ರತಿಯೊಂದನ್ನು ಕೂಡ ಹೇಳಿದರು. ಸೊ ಎಲ್ಲರೂ ಹೇಳಿದ್ದಾರೆ ಬಿಟ್ಟರೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಇನ್ನೂವರೆಗೂ ಯಾರೂ ಹೇಳಿಲ್ಲ, ಯಾರೂ ವಿಡಿಯೋ ಕೂಡ ಹಾಕಿಲ್ಲ, ಮತ್ತು ಎಲ್ಲೂ ಕೂಡ ಬಂದಿಲ್ಲ. ಸೊ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, P M Usha scholarship ಏನಿದೆ ಅಲ್ವಾ, ಕೇವಲ ಅದು ನೋಟಿಫಿಕೇಶನ್ ಬಂದಿದ್ದೆ ಹೊರತು ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ. ಅದ್ರ ಬಗ್ಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋ ಸ್ಕೀಮು ಕೂಡ ಬಿಟ್ಟಿಲ್ಲ, ಅದ್ರ ಬಗ್ಗೆ ಯಾವ ಯಾವ ಅಪ್ಡೇಟು ಇಲ್ಲ. ಸ್ಟಾರ್ಟಿಂಗು ಒಂದು ನೋಟಿಫಿಕೇಶನ್ ಬಂದಿತ್ತು ಬಿಟ್ಟರೆ ಯಾವುದೂ ಇಲ್ಲ. ಎಷ್ಟೋ ಜನ ಹೇಳ್ತಿದ್ದೀರಾ P M Usha ಸ್ಕಾಲರ್ಶಿಪ್ನ ಸರ್ ನೀವೇ ಅಪ್ಲೈ ಮಾಡಿಕೊಡಿ, ನಮ್ಗೆ ಗೊತ್ತಾಗ್ತಿಲ್ಲ ಅಂತ. ಸೊ ನಾನೇನು ಹೇಳ್ತಿದ್ದೀನಿ ಅಂತಂದರೆ, P M Usha scholarship scheme ಏನಿದೆ ಅಲ್ವಾ, ಎನ್ ಎಸ್ ಪಿನಲ್ಲಿ ಬಿಟ್ಟಿಲ್ಲ. ಸೊ P M Usha ಅನ್ನೋದು ಎನ್ ಎಸ್ ಪಿನಲ್ಲಿ ಬಿಡೋ ಒಂದು scholarship ಆಗಿರುತ್ತೆ. ಆ ಸ್ಕೀಮ್ನ ಇನ್ನೂ P M Usha ಸ್ಕೀಮ್ನ ಬಿಟ್ಟಿಲ್ಲ. ಸೊ ಯಾರು ಜಾಸ್ತಿ ಟೆನ್ಷನ್ ತೊಗೊಳ್ಬೇಡ್ರಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ನೀವು ಕೂಡ P M Usha scholarship ಹಾಕ್ಲಿಕ್ಕೆ ಎನ್ ಎಸ್ ಪಿದಲ್ಲಿ ಹೋಗಿ ಅದು ಇದೆಲ್ಲ ಟ್ರೈ ಮಾಡ್ತೀರಾ, ಅದೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಂಥ ಕೆಲಸ. So P M Usha scholarship ಏನಿದೆ ಇನ್ನೂವರೆಗೂ ಸ್ಟಾರ್ಟ್ ಮಾಡಿಲ್ಲ. ಅಕಸ್ಮಾತ್ ಏನಾದರೂ ಸ್ಟಾರ್ಟ್ ಆದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಜಾಸ್ತಿ ಟೆನ್ಷನ್ ತೊಗೊಳ್ಬೇಡ್ರಿ P M Usha scholarship ಬದಲಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ಮತ್ತು ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ವಿಡಿಯೋ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.